Hello friends, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಗಾಯತ್ರಿ ದೇವಿ ಅಂತೇಳಿ, ಊರು ಶಿವಮೊಗ್ಗ ಭಾಗದವರು, ವಯಸ್ಸು ಮೂವತ್ತು ವರ್ಷದ ಬೆಡಗಿ ಅಂತೇಳಿ ತಿಳಿಸಿದ್ದಾರೆ. ಮೈಕಟ್ಟು ಅಂತ ಇದ್ದರೂ ಕೂಡ ಅದನ್ನು ಸವಿದು ಸುಖ ಕೊಡುವ ನನ್ನ ಗಂಡನನ್ನು ಬಿಟ್ಟು ಒಂಟಿಯಾಗಿ ಜೀವನವನ್ನು ಮಾಡುತ್ತಿದ್ದೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅಂದರೆ ಗಂಡ ಬಿಟ್ಟಿದ್ದಾರೆ. ಇನ್ನು ಕಾರಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ಹಾಳಾಗಿದೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಡೆಂಗಿ ಜ್ವರ ಬಂದಾಗ ತೆಗೆದುಕೊಳ್ಳುವ ಕೆಲವೊಂದು ಚಿಕಿತ್ಸೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾವು ಕೊನೆಯಲ್ಲಿ ನೋಡ್ತಾ ಹೋಗೋಣ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಮಂಚ ರೆಡಿ ಮಾಡಿದ್ದೇನೆ, ಬಂದು ಸುಖ ಕೊಡಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು, ಗಂಡ ಪಕ್ಕದ ಮನೆಯಲ್ಲಿ ಇದ್ದರೂ ಸಹಿತ ಮಾತನಾಡೋದಿಲ್ಲ ಅಂತೇಳಿ ತಿಳಿಸಿರೋದು. ಆಗಾಗ ಡಗಾರ್ಗಳನ್ನು ಮನೆಗೆ ಕರೆ ತರುತ್ತಿದ್ದಾನೆ ಅಂತೇಳಿ ತಿಳಿಸಿದ್ದಾರೆ. ಸೊ ಅದನ್ನು ನೋಡಿ ನೋಡಿ ನನಗೂ ಕೂಡ ಆಸೆ ಹೆಚ್ಚಾಗ್ತಲೇ ಇದೆ. ಯಾರಾದರೂ ಬಂದು ಸುಖವನ್ನು ಕೊಟ್ಟರೆ ಬಗ್ಗಿ ತೂತು ಕೊಡುತ್ತೇನೆ, ಹಿಗ್ಗಾಮುಗ್ಗ ಕೇಯ್ದು ತೂತಿಗೆ ರಸವನ್ನು ಬಿಡಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಸೊ ಹಾಸಿಗೆಯನ್ನು ರೆಡಿ ಮಾಡಿದ್ದೇನೆ, ಬಂದರೆ ಸಾಕು ತೂತು ಸಿಗುತ್ತೆ, ಯೋಚನೆ ಮಾಡಿ ನಿಮ್ಮ ಒಂದು ನಿರ್ಧಾರವನ್ನು ತಿಳಿಸಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, ಗಂಡ ಬಿಟ್ಟಿರುವ ಕಾರಣಕ್ಕೆ ಸುಖ ಬೇಕು ಅಂತೇಳಿ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸ್ಬೋದು. ಹಾಗೆ ಗಂಡಿನ ಗುಣಗಳು ಹೀಗಿದ್ದರೆ ಯಾರೂ ಕೂಡ ಏನೂ ಮಾಡೋದಿಲ್ಲ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಅಂದರೆ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ನಲವತ್ತು ವಯಸ್ಸಿನ ಒಳಗಿದ್ದರೆ ಅಗಲ ಮಾಡಿ ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದರೆ ಏಜು ಮಿನಿಮಮ್ಮು ನಲವತ್ತಿರಬೇಕು. ಇನ್ನು ಸುಖ ಕೊಡುವಾಗ ಬೆರಳು ಇಟ್ಟು ಉಜ್ಜಬೇಕು. ನಂತರ ಗೂಟ ಕಸ ಕಸ ಅಂತೇಳಿ ಕೈದು ರಸವನ್ನು ಬಿಡಬೇಕು. ದುಡ್ಡಿನ ಸಹಾಯ ಬೇಕು ಅಂದರೂ ಕೂಡ ಕೊಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಚೀಪೋದಕ್ಕೆ ಗೂಟವನ್ನು ಕೊಟ್ಟರೆ ಗಂಟಲಿನ ತನಕ ಇಟ್ಟು ಉಜ್ಜಿ ಸುಖವನ್ನು ಕೊಡುತ್ತೇನೆ. ಸೊ ಬೇಗ ಬೇಕಂದರೆ ಸಂಪರ್ಕ ಮಾಡಿ ಅಂತೇಳಿ ಇದಿಷ್ಟಿವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ಇನ್ನು ಇತ್ತೀಚೆಗೆ ತುಂಬಾ ವೈರಲ್ ಆಗ್ತಿರುವ ಡೆಂಗಿ ಜ್ವರ ಬಂದಾಗ ತೆಗೆದುಕೊಳ್ಳುವ ಕೆಲವೊಂದು ಚಿಕಿತ್ಸೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಬೆಡ್ ರೆಸ್ಟ್ ಬೇಕಾಗಿರುತ್ತೆ. ಸೊ ಹೆಚ್ಚಿನ ವಿಶ್ರಾಂತಿ ಬೇಕಾಗಿರುತ್ತೆ ಅಂತೇಳಿ ತಿಳಿಸಿರೋದು. ಯಾವ ರೀತಿಯಾಗಿ ವಿಶ್ರಾಂತಿಯನ್ನು ಕೊಡ್ತೀರೋ ಸೊ ಜ್ವರ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಇನ್ನು ಎರಡನೇದು ಹೈಡ್ರೇಷನ್ನು, ಹೆಚ್ಚಾಗಿ ನೀರು ಮತ್ತು ದ್ರಾವಣಗಳನ್ನು ಕುಡಿಯಬೇಕು ಅಂತೇಳಿ ತಿಳಿಸಿರೋದು. ಮೂರನೇದು ಪೆನ್ ರಿಲೀಫ್ ಅಂತೇಳಿ ತಿಳಿಸಿದ್ದಾರೆ. ತಾಪಮಾನ ಅಥವಾ ನೋವಿಗಾಗಿ ಪ್ಯಾರಾಸಿಟಮಲ್ಗಳನ್ನು ಸೇವಿಸೋದು ತುಂಬಾ ಉತ್ತಮ ಅಂತೇಳಿ ತಿಳಿಸಿರೋದು. ನಾಲ್ಕನೇದು ಆಹಾರ, ಪೋಷಕಾಂಶಯುಕ್ತ ಆಹಾರ ಸೇವನೆಯನ್ನು ಕೂಡ ಮಾಡೋದ್ರಿಂದ ಜ್ವರವನ್ನು ಕಡಿಮೆ ಮಾಡ್ಬೋದು. ಇನ್ನು ಐದನೇದು ವೈದ್ಯರ ಸಲಹೆ, ಅಂದರೆ ತೀವ್ರ ಅಸ್ವಸ್ಥತೆಗೆ ಏನಾದರೂ ಒಳಗಾಗಿದ್ದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗೋದು ತುಂಬಾ ಉತ್ತಮ ಅಂತೇಳಿ ಇದಿಷ್ಟು ಡೆಂಗ್ಯೂ ಜ್ವರ ಬಂದಾಗ ತೆಗೆದುಕೊಳ್ಳಬೇಕಾದ ಚಿಕಿತ್ಸೆಯ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.